ಬೇಕೇ ಬೇಕು, ಬೇಕೇ ಬೇಕು. ಯಾವತ್ತು ಈ ನಾಡಿನ ಆತ್ಮೀಯ ಹೋರಾಟಗಾರರೇ ಮತ್ತು ಕಬ್ಬು ಬೆಳೆಗಾರರೇ, ಈಗಾಗಲೇ ಇಡೀ ರಾಜ್ಯದಿಂದ ನೋಡಾಕತ್ತೀರಿ, ಎಲ್ಲ ಕಡೆನೂ ಹೋರಾಟಗಳು ಪ್ರಾರಂಭ ಆಗಿದ್ದು. ರಸ್ತೆ ಮೇಲೆ ಹೋರಾಟ, ರಸ್ತೆ ತಡೆಯಾಜ್ಞೆ ಹೋರಾಟ. ಈಗ ಇದೇ ಅಣ್ಣಾರು ಹೇಳಾಕತ್ತಿದ್ರು, ಉಸ್ತುವಾರಿ ಸಚಿವರು ಯಾಕ್ರಿ ಇಲ್ಲಿ ವೇದಿಕೆ ಮೇಲೆ ಬರುವಾರು, ಉಸ್ತುವಾರಿ ಸಚಿವರು ಯಾಕೆ ವೇದಿಕೆ ಮೇಲೆ ಬರುವಾರು ಅಂತೇಳಿ. ಈಗ ಒಂದು ದೊಡ್ಡ ಜನ ಆಂದೋಲನ ಚಳವಳಿ ನಡೆದಿತ್ತಲ್ಲ, ನಾನು ಅಲ್ಲೇ ಭಾಗವಹಿಸಿದ್ನಿ. ಒಂದ್ 8ರಿಂದ 10 ದಿವಸ ಅಲ್ಲೇ ಇದ್ವಿ ನಾವು. ನಿನ್ನೆ ಮಾತ್ರ ನಾವು ಹೋಗ್ಲಿಲ್ಲ ಅಲ್ಲಿ. ಯಾಕೆ ಹೋಗ್ಲಿಲ್ಲಪ್ಪ ಅಂತಂದ್ರ ಅದು ಹೋರಾಟ ಮಾನ್ಯನ ಮುಗಿಸ್ಬಿಟ್ರ ಅವರು. ಸುಮ್ಮನೆ ನಿನ್ನೆ ಏನಂತಂದ್ರ ಅವ ಹೇಳಿಕೆ ಪ್ರಕಾರ ಇಲ್ಲಿ ರೈತರಿಗೆ ಒಂದಿಷ್ಟು ಮಾತು ಕೊಟ್ಟು ಹೋಗ್ಬೇಕಂತೇಳಿ ಸಿದ್ದರಾಮಯ್ಯನವ್ರ ಸರ್ಕಾರ ಕಳಿಸಿದ್ರ ಅಷ್ಟೇ. ರಾತ್ರಿನ ಪೆಂಡಾಲ್ ಕಿತ್ತು ಬಿಟ್ಟಿತ್ ಮಂದಿ ಅಲ್ಲಿ. ಯಾಕಂತಂದ್ರ ಹೋರಾಟ ಹೆಂಗ್ ನಡೆದತ್ತ ಅಲ್ಲಿ ಅಂತಂದ್ರ ಬಹಳ ಅಚ್ಚುಕಟ್ಟಾಗಿ ನಡೆದತ್ತ. ಜನ ಎಲ್ಲ ಒಂದ ನಿರ್ಧಾರದಾಗಿತ್ತ. ವೇದಿಕೆ ಮೇಲಿಂದ ಒಂದು ಸ್ಪಷ್ಟವಾದ ಉತ್ತರಗಳು ಹಾಕಿರ್ಕಿಲ್ಲ. ಬ್ಯಾಲೆನ್ಸ್ ಹಿಂಗ ಹಿಂಗ ಮಾಡತ್ತಿತ್ತ. ಅದು FRP ಅಂದ್ರೆ ಏನ, HNT ಅಂದ್ರೆ ಏನ, ನಮಗೆ FRP ಮೇಲೆ ಎಲ್ಲಿ ಮೋಸ ಆಗೈತಿ, 8.5 ಇದ್ದತ್ತ 9.5 ಕೊಟ್ರು, 9.5 ಇದ್ದದಕ್ಕ 3,000 ರೂಪಾಯಿ ಕೊಟ್ಟಾರು. ಈಗ 11.5 ರಿಕ್ವೈರಿ ಐತಿ, 11.5 ಏನ್ ರೇಟ್ ಕೊಡ್ಬೇಕು? ಇದ ಮುಖ್ಯಮಂತ್ರಿಗೆ ಯಾವುದೂ ಗೊಂದಲ ಹೋಗುವ ತೆಗಿತ. ಅದು ಏನ್ ಹೇಳಕತ್ತೀರತ್ತಂದ್ರ ಅಲ್ಲಿ ರೈತರ ಈಗ 10-20 ವರ್ಷ ರೈತರೆಲ್ಲರೂ ಹೋರಾಟ ಮಾಡ್ಕೋತ ಮಾಡ್ಕೋತ ಬಂದಾರು. ನಮಗೆ 3,000ಕ್ಕಿಂತ ಹೆಚ್ಚಿಗೆ ಯಾರು ರೇಟ ಕೊಟ್ಟಿಲ್ಲ. ನಮಗೀಗ 3200 ರೂಪಾಯಿ DC ಅವ್ರ ಮುಖಾಂತರ ಕೊಡ್ತಂದಾರಲ್ಲ, ಇದೊಂದು ದೊಡ್ಡ ನಮ್ಮ ಶಕ್ತಿನ ಅನ್ತೈತೆ ಅಲ್ಲಿ ಮಂದಿ. ಅದಕ್ಕೆ ನಾವೇನ್ ಹೇಳಕತ್ತೀವಿ ಅಂದ್ರ HNT FRP ಪ್ರಕಾರ ನೀವು ರೇಟ್ ಕೊಡೋದಾತಂದ್ರ ರೈತರಿಗೆ ಈ ವರ್ಷ ನೀವು 4,000 4,500 ರೂಪಾಯಿ ರೊಕ್ಕ ಕೊಡ್ಬೇಕೈತಿ. ಹೆಂಗ್ ಕೊಡ್ಬೇಕಾಕೈತಿ ಅಂದ್ರ ಒಂದ್ ರಿಕ್ವೈರ್ಗೆ ಅವ್ರ ಹೇಳ್ತಾರ 700ರಿಂದ 800 700 ರೂಪಾಯಿ ಬೀಳ್ತೈತೆ ಅಂತ. ಮತ್ 9.5 ರಿಕ್ವೈರ್ಗೆ 3,000 ರೂಪಾಯಿ ಕೊಟ್ಟಾಗ ಇನ್ನ ಎರಡು ರಿಕ್ವೈರ್ಗೆ ನಮ್ದು 1400 ರೂಪಾಯಿ ಆತ. 1400 ರೂಪಾಯಿ ರೊಕ್ಕ ಸೇರಿಸ್ರಿ ಎಟ್ ಆತ್ರಿ? 3,000ಕ್ಕ ನಮಗ್ 4,500 ರೂಪಾಯಿ ರೊಕ್ಕ ಕೊಡ್ಬೇಕ ಅವ್ರು. ಅದನ್ನ ಎಲ್ಲ ಗದ್ದಲ ಹಿಡಿಸಿ ರೈತರಿಗೆ ಹೆಂಗ್ ಮಾಡಿರತ್ತಂದ್ರ ಹೋರಾಟಗಳ ಹೆಂಗ್ ನಡೆದಿರ್ತಾವತ್ತಂದ್ರ ಜನ ಸಂಖ್ಯೆ ಕೂಡಿರ್ತೈತಿ. ಆ ಜನಸಂಖ್ಯೆನ ಹಿಂದಕ್ಕೆ ಬ್ರಿಟಿಷರ್ ಆತಿರಲ್ಲ, ಇಲ್ಲೇ ಸಂಗೊಳ್ಳಿ ರಾಯಣ್ಣದಾನ ಎಲ್ಲಾ ಸಂಘಗಳ ಕೂಡ್ಸುನು ಕಿತ್ತೂರ ಏನ್ ಮಾಡಪ್ಪ ಅಂದ್ರ ವಿಜಯೋತ್ಸವನ ಹಾರ್ಸುನು, ಎಲ್ಲಾ ಸಂಘಟನೆ ಕೂಡುನು ಅಂದಾಗ ಚನ್ನಬಸು ಅಂತಕ್ಕಂಥ ಒಬ್ಬ ಏನ್ ಹೇಳಿದಂದ್ರ ಎಲ್ಲಾ ಸಂಘ ಸಂಸ್ಥೆಗಳನ್ನ ಕೂಡಿಸ್ಕೊಂಡ್ರೆ ಏನಾಕೈತಿ ಅನ್ನೋದು ನಿಮಗ್ ಚರಿತ್ರೆ ಗೊತ್ತೈತಿ. ಅಲ್ಲಿ ಎಲ್ಲಾ ಸಂಘಗಳು ಕೂಡಿದ್ವು. ಎಲ್ಲಾ ಸಂಘಗಳು ಕೂಡಿದಾಗ ಏನ್ ಮಾಡ್ರಪ್ಪ ಅಂದ್ರ ತುಡುಗು ಮಾಡೋ ಸಂಘ ತುಡುಗನ ಮಾಡಿತ, ಚಾಳ ಹೇಳೋ ಸಂಘ ಚಾಡನ ಹೇಳ್ತ. ಆದ್ರ ಸಂಗೊಳ್ಳಿ ರಾಯಣ್ಣ ಮಾತ್ರ ಬಲಿ ಕೊಟ್ಟು ಬಿಟ್ರ. ಹಂಗ ಈ ಹೋರಾಟಗಳು ಬಲಿ ಹಾಕಿರ್ತಾವ.
ಇಲ್ಲಿ ವೇದಿಕೆ ಮೇಲೆ ನಾವೇನ್ ನಿರ್ಧಾರ ಹೇಳ್ತಿರ್ತಲ್ಲ, ಇದಕ್ಕೆ ಯಾವ್ದು ನಿರ್ಧಾರ ಇರಂಗಿಲ್ಲ. ಅಲ್ಲೆಲ್ಲೇ ಗುಂಪು ಕೊಡುದು. ಈಗ ಎಲ್ಲಾ ಕಡೆ ಚರ್ಚೆ ನಡ್ದಾವ. ಏನ್ ನಡ್ದಾವ ಅಂದ್ರೆ, ಈಗ ಗುರ್ಲಾಪುರದಾಗ ಮೈನ್ 3,300 ರೊಕ್ಕಕ್ಕೆ ಮುಗ್ದತ್ರಿ. ಈ ಮುಧೋಳ ಮಂದಿ ಒಟ್ಟದಾರ ಇವ್ರು, ಒಟ್ಟ ಕೇಳಂಗಿಲ್ಲ ಇವ್ರು. ಯಾರ ಮಾತಾ ಇವ್ರು ಸುಳ್ಳ ಬಂದ್ ಮಾಡ್ಯಾರ ಇವ್ರು. ಅಂದ್ರ ರೈತರಿಗೆ ಹೆಂಗ್ ಗದ್ದಲ ಎಬ್ಬಿಸ್ತಾರ ಅಂದ್ರ, ಮುಧೋಳ ರೈತರಿಗೆ ಇಲ್ಲಿ ನ್ಯಾಯಯುತವಾಗಿ ರೇಟ್ ಕೊಡಿಸ್ತಾರ ಅನ್ನೋದು ಮುಖ್ಯಮಂತ್ರಿ ಗೊತ್ತೈತಿ, ಇಲ್ಲಿ ಉಸ್ತುವಾರಿ ಸಚಿವರು ಗೊತ್ತೈತಿ, DC ಅವ್ರಿಗೆ ಗೊತ್ತೈತಿ, ಇಡೀ ಸರ್ಕಾರಕ್ಕೆ ಗೊತ್ತೈತಿ. ಆದ್ರ ಮಂದಿಗೆ ಗೊತ್ತಿಲ್ಲ. ಈ ಕಟ್ಟಿ ಕುತ್ಕೊಂಡ್ ಮಂದಿ ಏನಿರ್ತೈತಿ ಅಂದ್ರ, ಇಲ್ಲಪ್ಪ ಅಲ್ಲಿ 3,300 ಕೊಡ್ತಂದಾರಲ್ಲ ಆತ 3,300 ಹೆಂಗ್ ಕೊಡ್ತಾರ ಅಂತ ಕೇರ ಅದಕ್ಕೆ ಗೊತ್ತಿರಲ್ಲ. 3,200 ರೂಪಾಯಿ ರೊಕ್ಕ ಕೊಡದತ್, ಈಗ ಅದನ್ನ ಮುಂದೆ ಹೋಗಿ ಕೊಡದತ್ ಮತ್ತೆ 6 ತಿಂಗಳು ಬಿಟ್ಟು. ಅಂದ್ರ ಇವ್ರ ಏನತ್ತಂದ್ರ ಮುಂದೆ ಕಾರ್ಖಾನೆ ಚಾಲು ಹೋಗೋತ್ನಾಗ ನಮಗ್ ಏನ್ ಹೇಳವ್ರತ್ತಂದ್ರ, ಇಲ್ರಿ ಎರಡನೇ ಬಿಲ್ ಯಾಕೆ ಕೇಳ್ತೀರಿ ನೀವು, ಮುಖ್ಯಮಂತ್ರಿ ಅವ್ರು 3,200 ಕೊಡಂದಾರು, ಈಗ ನಾವು ನಿಮ್ಗ 100 ರೂಪಾಯಿ ಅಂತ ಕೊಟ್ಟೋದಿಲ್ಲ ನಾವ್ರು. ಅಟ್ರಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ಈ ರೀತಿ ರೈತರಿಗೆ ಮೋಸ ಮಾಡ್ತಾರ. ಅದಕ್ಕೆ ನಾವು ಈ ರೀತಿ ಯಾವುದೇ ಸರ್ಕಾರಗಳಿಗೆ ಮೋಸ ಹೋಗಂಗಿಲ್ಲ. FRP HNT ಅದನ್ನ ನೀವು ಮುಖ್ಯಮಂತ್ರಿ ಕೂಡ ಕುತ್ಕೊಂಡು ಅಲ್ಲೇ ಮಾತುಕತೆ ಹೇಳ್ರಿ. ಮೊದಲ ಕಬ್ಬು ಕೊಡೋಣ, ಕಬ್ಬಿಗೆ ನಾ ಬೆಳ್ದಾನೆ, ಗೊಬ್ಬರ ಅಂಗಡಿಯಾಗ ರೇಟ್ ಆ ಸರ್ಗಿ ಎಟ್ಟೈತ, ಈ ಸರ್ಗಿ ಎಟ್ಟೈತಿ, 1 ಟನ್ ಕಬ್ಬ ಬೆಳಿಬೇಕಾದ್ರೆ ನನ್ನ ಖರ್ಚು ಎಟ್ಟಾಗೈತೆ ಅನ್ನೋದು ನಾ ಲೆಕ್ಕ ಗೊತ್ತೈತಿ ನನಗ. ನನ್ನ ಕಬ್ಬು ಯಾವನೇ ಒಯ್ಯಾಕ ಬಂದ್ರೆ 3,500 ಕೊಡ್ಬೇಕು, ಕಬ್ಬ ಒಯ್ಬೇಕು. ಏನೇ ಇಲ್ಲಿ DC ಅವ್ರನ್ನ ಕಳಿಸಿ ಮುಗಿಸ್ರಿ, ಉಸ್ತುವಾರಿ ಸಚಿವರನ್ನ ಕಳಿಸಿ ಮುಗಿಸುದು, ಇದೇನು ಬೇಕಾಗಿಲ್ಲ. ಕಾರ್ಖಾನೆ ಮಾಲಕರು ಬರ್ಬೇಕು, 3,500 ರೂಪಾಯಿ ನಾ ರೊಕ್ಕ ಕೊಡ್ತೀನಪ್ಪ ಕಬ್ಬು ಹೋಯ್ತಂದ್ರ, ಅವ್ ಕಬ್ಬ ತಗೊಂಡು ಹೋಗಿ ರೊಕ್ಕ ಕೊಡ್ಲಿಲ್ಲ ನಾವು ಮಠ ತಗೊಂಡ್ ಬೆನ್ನ ಹತ್ತೀವಿ ಅವ್ರಿಗೆ. ಹತ್ತಿರ ನೀವು ಬೆನ್ನ. ಅದಕ್ಕೆ ಇವರು ಡೊಂಗೆತನ ಮಾಡತ್ತಾರ. ಸರ್ಕಾರ ಮೇಲೆ ಹಾಕಿರಂದ್ರ ಅವ್ರು ಬೇಕಾ ಬಿಟ್ಟಿ ರೇಟ್ ಕೊಟ್ರಂದ್ರ ನೀವು ಕಾರ್ಖಾನೆ ಅಂತಕ್ಕೆ ಹೋದ್ರಂದ್ರ ಅವ್ರು ಉತ್ತರ ಹೇಳ್ಬಿಡ್ತಾರೋ ಫ್ಯಾಕ್ಟ್ರಿ ಮಾಲಕರ, ಇಲ್ರಿ ನಾವು 3,200 ಕೊಡ್ತೀವಿ ಅಂದಿದ್ರಿ, ಆ ಮುಖ್ಯಮಂತ್ರಿ ಕೊಡ್ಲಿಲ್ರಿ ನಮಗ ಅಂತ ಹೇಳ್ತಾರ. ಅದಕ್ಕೆ ಈ ಡೊಂಗೆ ನಾಟಕ ಬೇಡ. ಗುರ್ಲಾಪುರದಾಗಿನ ಹೋರಾಟ ನಾವೇನ ಅದೇನ ಸುಳ್ಳು ಹೆಂಗೋ ನಾವು ಅದನ್ನ ಮಾತಾಡತ್ತಿಲ್ಲ. ನಮಗ ಮಾತ್ರ ಏನತ್ಲ, ನೀವು ಅಲ್ಲಿ ಹೇಳಿಕೆ ಕೊಟ್ಟದ್ ಸರಿ ಇಲ್ಲ, ನಮಗ ರೇಟ್ ಕೊಡ್ಬೇಕಂತೇಳಿ ಅಲ್ಲಿ ಏನು 30-40 ಸಾವಿರ ಜನಕ್ಕ ಮೋಸ ಮಾಡ್ಯಾರಿ. ಅಲ್ಲಿ ಹೆಂಗ ನಡೆದತ್ತಂದ್ರ, ಬೆಳಗ್ಗೆ ಬಂದ ಉಸ್ತುವಾರಿ ಸಚಿವರು ಸಕ್ಕರೆ ಮಂತ್ರಿಗಳು ಹೇಳ್ಬೇಕಂದಾಗ ಅಲ್ಲಿ ರೈತರನ್ನ ಎಬ್ಬಿಸ್ಬಿಟ್ರ ಅವ್ರು. ರೈತರನ್ನ ಹೆಂಗ್ ಎಬ್ಬಿಸ್ಬಿಟ್ರ ಅಂದ್ರೆ, ಇನ್ನ ಮಾತಾಡಕತ್ತಿದ ಅಲ್ಲಿ ಪುಟ್ಟನಯ್ಯೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಬ್ಬಿನ ವಿಷಯ ಮಾತಾಡೋತ್ನಾಗ ಇಲ್ಲಿ ರೈತರು ಶಾಲ್ ಹಾರೈಸಿ ಗುಲಾಲ್ ಹಾಕೊಂಡ್ ರೆಡಿ ಆಗಿಬಿಟ್ಟಿದ್ದದ. ಹಳ್ಳಿ ಹಳ್ಳಿಯಾಗ ಪಟಾಕ್ಷಿ ಹೊಡೆದಾರ ಇವ್ರು. ಹೆಂಗ್ ಹೊಡೆದಾರ ಅಂತಂದ್ರ ಅಲ್ಲಿ ಕುತಂತ್ರಗಳದಾವ. ಹೆಂಗ್ ಕುತಂತ್ರಗಳದಾವ ಅಂತಂದ್ರ, ಅತ್ತಾಗಿ ಭಾಗದಾಗ ಹೆಂಗ್ ಮಾಡ್ತಾರಂದ್ರ, ಜಾರಕಿಹೊಳಿ ಸಾವುಕಾರಗಳು ಏನ್ ಮಾಡ್ತಾರಂದ್ರ, ಇಲ್ಲಿ ಒಂದಿಷ್ಟ 1,000 500 ಮಂದಿ ಕೂತತ್ಲೆ ಈ ಮಂದಿ ನಿಯತ್ತಾಗಿ ಕಬ್ಬಿನ ರೇಟ್ ಕೇಳ್ತಾರ. ಇದ್ರ ಕೂಡ ಇನ್ನೊಂದಿಷ್ಟು ಮಂದಿನ ಬಿಟ್ಟಿರ್ತಾರ ಅವ್ರು. ಹೊಸ ಶಾಲ್ ಹಾಕೋದು, ಅವರು ಸ್ಟಿಕ್ಕರ್ ತೆಗೆದಿರೋದಿಲ್ಲ ಅದನ್ನ. ಪಟ್ನ ಅಂಗಡಿಯಾಗಿನ ಶಾಲ್ ಹಾಕೋದು, ಬಂದ್ ಇದ್ರೊಳಗೆ ಕೂತ್ ಬಿಡೋದು. ಕಲ್ಲು ಹೋಗಿದವ್ರು ಒಟ್ಟ ಅಲ್ಲಿ ಚಿಕ್ಕೋಡಿ ರಸ್ತಾ ಕಡೆ ಬಂದ್ ಮಾಡಕ್ ಹೋಗ್ಯಾರ ಪಾಪ. ಆ ಕಡೆಯಿಂದ 5-6 ಗಾಡಿ ತಗೊಂಬಂದ್ ದಪ್ಪ ದಪ್ಪ ಕಲ್ಲು ನುಗ್ಯಾಕೈತ್ರ ಅವ್ರು. ಹಿಂಗ ಹೋರಾಟಗಳು ಮುರಿಬೇಕಂತ ಪ್ಲಾನ್ ಹಾಕಿರ್ತಾರೋ. ಅಂತ ಹೋರಾಟ ಈ ಮುಧೋಳ ನಾಡಿನೊಳಗ ಈ ಸಂಗೊಳ್ಳಿ ರಾಯಣ್ಣ ವೇದಿಕೆ ಒಳಗ ನಡೆಯಂಗಿಲ್ಲ. ಅಲ್ಲಿ ಇನ್ನೊಂದ್ ಜಾತ್ರೆ ಹೆಂಗಾಕೈತಂದ್ರ, ವೇದಿಕೆ ಮ್ಯಾಲ ಹಂಗ ಹುರ್ರಿ ಹುರ್ರಿ ಅಂತ ಮಂದ್ ಬೀಳ್ತೈತ. ಎಲ್ಲಿ ಬಂದ್ ಕಿಶಿಂದ ಯಾವುದೇ ಉಸ್ತುವಾರಿ ಸಚಿವ ಆಗ್ಲಿ, DC ಅವರಾಗ್ಲಿ, ಯಾರೋ ಮಾತಾಡ್ಬೇಕಾದ್ರೂ ಬಹಳ ಅಚ್ಚುಕಟ್ಟಾಗಿ ಮಾತಾಡ್ಬೇಕಾಕೈತಿ. ಮಂದಿ ಸಂಖ್ಯೆ ಕಮ್ಮಿ ಇರ್ತೈತಿ, ವಿಚಾರ ದೊಡ್ಡ ಇರ್ತಾವ. ಇಲ್ಲಿ ಹೇಳೋದು ಕಮ್ಮಿ, ಮಾಡೋ ಕೆಲಸ ಹೆಚ್ಚಿಲ್ಲ. ಅಲ್ಲಿ ಹೆಂಗಾಗಿತ್ತಂದ್ರ ವಿಚಾರ ಹೇಳೋದು ಹೆಚ್ಚ, ನಾ ದೊಡ್ಡವ್ ನೀ ದೊಡ್ಡವ್, ನನ್ಕಿಂತ ಇವ್ ಹೆಚ್ಚ ಮಾತಾಡಿದ ಅವ್ ಹೆಚ್ಚ ಮಾತಾಡಿದ. ನೀವು ನೋಡ್ಯಾರಿ ಮರಗೌಡ್ರ, ಎಲ್ಲಾರು ನೋಡ್ಯಾರಿ. ಒಟ್ಟ ಫೋನ್ಯಾಗ ಎಲ್ಲ ಅವ್ರದ ಕತಿ, ಒಟ್ಟ ಅಲ್ಲಿ ವಿಚಾರ ಇಲ್ಲ ಏನೂ ಇಲ್ಲ. ಅವನು ಬಾಯಿಗೆ ಬಂದದ್ದು ಇವ್ ಬೇದು, ಇವನು ಅವ್ ಕೊಡುದು. ಒಟ್ಟು ಒಬ್ರಕ್ಕಿಂತ ಒಬ್ರ ಮೀಡಿಯಾ ಸುದ್ದಿ ಮಾಡ್ಕೊಂಡು ಹೋಗ್ಯಾರ ಹೊರ್ತ ರೈತರಿಗೆ ಮಾತ್ರ ನ್ಯಾಯ ಸಿಗ್ಲಿಲ್ಲ ಅಲ್ಲಿ. ಆ ನ್ಯಾಯವನ್ನ ಮುರಿದ ಅದು ಸರಿಯಿಲ್ಲ. 40-50 ಸಾವಿರ ಜನಸಂಖ್ಯೆ ಸೇರಿಸ್ಕಿಸಿದ್ ನೀವೇನು ಮುಖ್ಯಮಂತ್ರಿ, ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು 240 ಏನು MLA MP ಅದಾರಲ್ಲ, ಇವರು ರೈತರಿಗೆ ಮೋಸ ಮಾಡ್ಯಾರ ಮಕ್ಕಳ, ನಿಮ್ಮನ್ನ ಮುಧೋಳಕ್ ಬೇರೆ ಮಾಡ್ತೇವೆ ಅಂತೇಳಿ ಹೋರಾಟ ಈ ಮುಧೋಳದಾಗ ಹೊಳ್ಳೆ ರೂಪ ತಾಳೈತಿ ಅದು. ಅದಕ್ಕ ಇದನ್ನ ಸರ್ಕಾರ ನೋಡಾಕತೈತಿ, ಸರ್ಕಾರ ನೋಡಾಕತೈತಿ. ಹೆಂಗಪ್ಪ ಅಂತಂದ್ರ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಚಳವಳಿ ಮುರಿಯಾಕ ನಮಗ್ ತಾಕತ್ ಐತಿ. ಆದ್ರ ಮುಧೋಳ್ ನಾಡಿನ ಚಳವಳಿ ಮುರಿಬೇಕಾದ್ರ ನಮಗ ಬಹಳ ಸೂರ್ ತಮ್ಕಿ ಗಂಡಸ್ ತಮ್ಕಿ ಬೇಕಂತೇಳಿ ಚರ್ಚೆ ಮಾಡಾಕತ್ತಾರಲ್ಲ ರೀ, ಮಾಡಾಕತ್ತಾರಲ್ಲ. ಅದಕ್ ಮಾಡ್ಲಾರ ನಮ್ಮ ಮುಖಂಡರು ಹೋಗ್ಯಾರ, ಮಾತಾಡ್ಕೊಂಡ್ ಬರ್ತಾರ. ಮಾತಾಡ್ಕೊಂಡ್ ಬಂದಿಂದ ನಾವೇನ್ ಹೇಳೋದು, ನಮ್ಮ ನಿರ್ಧಾರ ಒಂದಪ್ಪ. ಚೆಕ್ ಬರ್ತಿಲ್ಲ ಅಂತ ಕೇಳ್ಯಾರ ಮಾನ್ಯ, ಬರುದಿಲ್ಲ ನಾನು, ಬರುದಿಲ್ಲ ಅಂದ್ರೆ ಗತಿ ಏನಾಗೈತಿ ಗೊತ್ತತ್ಲ, ಹಿಂಗ ಹಾಕಾವ. ಮತ್ತೆ ಸೈದಾಪುರ ಕಾರ್ಖಾನೆ ಒಳಗೆ ಹೋಗಿದ್ವಿ, ಎಲ್ಲಾ ರೈತರು ಇಲ್ಲಿ ಬಂದಿನ.